ಈ ಶಾರದಂಗ್ ನಿಲ್ಲಕ್ ಬೇರೆ ಜಾಗನೇ ಇರ್ಲಿಲ್ವಾ? ಅಲ್ಲ, ಇಲ್ಲಿದ್ದವಳು ಅಲ್ಲಿ ಯಾಕೆ ಹೋಗ್ಬೇಕು ಇವಳು?
ಅಮ್ಮ, ನಾನು ಅದು ಆ ದೀಪ ಆರಿ ಅಪಶಕುನ ಆಗುತ್ತೆ ಅಂತ ಅಲ್ಲಿ.
ಏ, ನೀ ಗೊತ್ತಿಲ್ದೆ ಮಾಡ್ತಾ ಇದೆಯೋ ಗೊತ್ತಿದ್ದು ಮಾಡ್ತಾ ಇದೆಯೋ ನನಗ್ ಒಂದು ಗೊತ್ತಾಗ್ತಾ ಇಲ್ಲ. ಆದ್ರೆ
ಏನ್ ಮಾತಂತ ಆಗ್ತಿದ್ಯಮ್ಮ? ತಪ್ಪು ಮಾಡಿದ್ ನಾನು ನೋಡದೆ ಹಾರ ಹಾಕ್ಬಾರ್ದಾಗಿತ್ತು.
ದಯವಿಟ್ಟು ನನ್ನ ಕ್ಷಮಿಸಿ ತಾತ.
ಏನ್ ಜೋ ಇದು? ನಿನ್ಗಾದ್ರೂ ಸ್ವಲ್ಪ ಸೀರಿಯಸ್ನೆಸ್ ಬೇಡ. ಎಲ್ಲಿ ಹೋಗಿದ್ದೆ ನೀನು? ದೇವಸ್ಥಾನಕ್ಕೆ ಬಂದಾಗೆಲ್ಲ ನೋಡ್ತೀನಿ, ಇದು ಎರಡನೇ ಸಲ ಅಪಶಕನ ಆಗ್ತಾ ಇರೋದು.
ಮಮ್ಮ, ನೀವಿವಾಗ ನನ್ ಮೇಲೆ ಕೂಗಾಡ್ಬೇಡಿ. ಈ ಶಾರದಾ ದೀಪ ಆರೋಗ್ಬಾರ್ದು ಅಂತ ಹಿಡ್ಕೊಳಕ್ ಹೋಗಿದ್ಲಂತೆ. ಅಲ್ಲ ಮಮ್ಮ, ಆ ದೀಪ ಹಾರೋಗಿದ್ರೆ ಏನ್ ಅಪಶಕುನ ಆಗ್ತಿತ್ತಾ? ಇವಳು ಅಲ್ಲಿದ್ದೋಳು, ಅಲ್ಲಿ ಬಿಟ್ಟು ಇಲ್ಲಿ ಯಾಕೆ ಬಂದ್ ನಿಂತ್ಕೊಂಡ್ಲು? ಇವಳು ಬಂದಿರೋದೇ ನನ್ ನೆಮ್ಮದಿನ ಎಲ್ಲ ಕಿತ್ಕೊಳ್ಳೋದಕ್ಕೆ.
Sharade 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 Sharade.